ನಾಲ್ಕು ಪರಿಷತ್ ಸ್ಥಾನಗಳಿಗೆ ಕಾಂಗ್ರೆಸ್ ಹೆಸರು ಫೈನಲ್ ಆಗಿದೆ. ಅಂತಿಮಗೊಂಡಂತಹ ಹೆಸರಿನ ಬಗ್ಗೆ ಕಾಂಗ್ರೆಸ್ನಲ್ಲಿ ಬೇಸರ ಇದೆ. ಮೂಲ ನಾಯಕರಿಗೆ ಅವಕಾಶ ವಂಚನೆ ಆಗಿದೆ ಅಂತ ದೂರಿದೆ. ಅಂತಿಮಗೊಂಡಂತಹ ಹೆಸರಿನ ಬಗ್ಗೆ ಕಾಂಗ್ರೆಸ್ನಲ್ಲೇ ಈಗ ಬೇಸರ ಶುರುವಾಗಿದೆ. ಕಾಂಗ್ರೆಸ್ಸಿನ ಮೂಲ ನಾಯಕರಿಗೆ ಅವಕಾಶ ಸಿಕ್ಕಿಲ್ಲ ಅನ್ನೋ ಬೇಸರ, ದೂರು. ನಾಯಕರ ಮುಂದೆ ಕೈ ಆಕಾಂಕ್ಷಿಗಳು ಬೇಸರ ಹೊರ ಹಾಕಿದ್ದಾರೆ. ವಲಸಿಗರಿಗೆ ಮಣೆ ಹಾಕಲಾಗಿದೆ ಅನ್ನೋದು ಮೂಲ ನಾಯಕರ ಬೇಸರಕ್ಕೆ ಕಾರಣ ಆಗಿರೋದು. ಜಾತಿ ಸಮೀಕರಣ ಸೂಕ್ತವಾಗಿಲ್ಲ ಅನ್ನೋ ಆಕ್ರೋಶ ಕೂಡ ಇದೆ. ಲಿಂಗಾಯತ ಸಮುದಾಯ ಕಡೆಗಣಿಸಿದೆ ಅಂತ ದೂರು ಹೋಗಿದೆ. ಈಗ ವಲಸಿಗರಿಗೆ ಅವಕಾಶ ಕೊಟ್ಟಿದ್ದಕ್ಕೆ ಕೆಲವರು ಅತೃಪ್ತಗೊಂಡಿದ್ದಾರೆ. ಹತ್ತಾರು ವರ್ಷ ದುಡಿದವರನ್ನ ಕಡೆಗಣಿಸಿದ್ದಾರೆ ಅನ್ನೋ ಆರೋಪ ಇದೆ. ಪಕ್ಷದ ಸದಸ್ಯತ್ವ ಪಡೆಯದವರಿಗೆ ಅವಕಾಶ ಕೊಟ್ಟಿದ್ದಕ್ಕೆ ಸಿಟ್ಟು ಬಂದಿದೆ. ರಮೇಶ್ ಬಾಬು, ಆರತಿ ಕೃಷ್ಣ, ಡಿಜಿ ಸಾಗರ್, ದಿನೇಶ್ ಅಮೀನ್ ಮಟ್ಟುಗೆ ಪರಿಷತ್ ಸ್ಥಾನ ಸಿಗುವಂತ ಸಾಧ್ಯತೆ ದಟ್ಟವಾಗಿದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆನಂದ್ ಬೈದರ್ಮನೆ ಸಂಪರ್ಕದಲ್ಲಿದ್ದಾರೆ. ಆನಂದ್, ಕಾಂಗ್ರೆಸ್ನಲ್ಲಿ ಎದ್ದಿರುವಂತಹ ಅಪಸ್ವರ ಇದು. ಪರಿಷತ್ ಸ್ಥಾನಕ್ಕಾಗಿ ಈಗೇನು ಹೆಸರುಗಳು ಓಡಾಡ್ತಾ ಇದೆ, ಆಲ್ಮೋಸ್ಟ್ ಫೈನಲ್ ಅಂತ. ಹೆಸರುಗಳ ಬಗ್ಗೆ ಒಂದಷ್ಟು ಬೇಸರ ಇದೆ. ಯಾಕಂದ್ರೆ ಇಲ್ಲಿರುವಂತ ಮೂಲ ನಾಯಕರಿಗೆ ಮಣೆ ಹಾಕಿಲ್ಲ, ಜಾತಿ ಸಮೀಕರಣ ಸರಿಯಾಗಿ ಮಾಡಿಲ್ಲ, ಯಾವ ಆಧಾರದ ಮೇಲೆ ಹಾಗಾದ್ರೆ ಹೆಸರು ಫೈನಲ್ ಮಾಡ್ತಿದ್ದಾರೆ ಅಂತ. ಸೊ ಯಾವ ರೀತಿ ಅಸಮಾಧಾನಕ್ಕೆ ಕಾರಣ ಆಗಿದೆ ಈ ಬೆಳವಣಿಗೆ ಕಾಂಗ್ರೆಸ್ನಲ್ಲಿ?
ವಿಧಾನ ಪರಿಷತ್ನ ನಾಲ್ಕು ಸ್ಥಾನಗಳಿಗೆ ನಾಮನಿರ್ದೇಶನ ಮಾಡಲಿಕ್ಕೆ ಹೈಕಮಾಂಡ್ ಏನು ಸಿದ್ಧಪಡಿಸಿರ್ತಕ್ಕಂಥ ಏನು ಪಟ್ಟಿ ಏನಿದೆ, ಈ ಪಟ್ಟಿಗೆ ಈಗ ಅದಕ್ಕೆ ಸಹಜವಾಗಿ ಆಕ್ಷೇಪಗಳು ವ್ಯಕ್ತವಾಗಿದೆ. ಯಾಕೆಂತಂದ್ರೆ ಈ ಪಟ್ಟಿಯಲ್ಲಿರ್ತಕ್ಕಂಥ ನಾಲ್ವರ ಪೈಕಿ ಮೂವರು ಸರಿಯಾದ ರೀತಿಯಾಗಿರ್ತಕ್ಕಂಥ ಅಂದ್ರೆ ಮೂಲ ಕಾಂಗ್ರೆಸ್ಸಿಗರಲ್ಲ ಅಂತಕ್ಕಂಥ ಚರ್ಚೆಗಳು ಕೂಡ ಒಂದ್ ಕಡೆ ಇದೆ. ಇನ್ನೊಂದು ಕಡೆ ಜಾತಿ ಸಮೀಕರಣ ಕೂಡ ಸರಿಯಾಗಿ ಮಾಡಿಲ್ಲ ಮತ್ತು ಪಾರ್ಟಿಯಲ್ಲಿ ಬಹಳ ವರ್ಷಗಳಿಂದ ಕೆಲಸ ಮಾಡಿರ್ತಕ್ಕಂಥವ್ರಿಗೆ ಅವಕಾಶ ಕೊಟ್ಟಿಲ್ಲ ಅನ್ನುವಂತ ಕಾರಣಕ್ಕಾಗಿ ಈ ಪಟ್ಟಿಯ ಬಗ್ಗೆ ಬೇಸರ ವ್ಯಕ್ತವಾಗ್ತಾ ಇದೆ. ಮುಖ್ಯವಾಗಿ ಕೇಂದ್ರದ ನಾಯಕರು ಮತ್ತು ರಾಜ್ಯದ ನಾಯಕರ ಮುಂದೆ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು, ಆಕಾಂಕ್ಷಿಗಳು ಎಲ್ಲರೂ ಕೂಡ ಭೇಟಿ ಮಾಡಿ ಅಸಮಾಧಾನ ಹೊರಹಾಕುವಂತ ಪ್ರಯತ್ನವನ್ನು ಮಾಡಿದ್ದಾರೆ. ಹೈಕಮಾಂಡ್ ಕೂಡ ಈ ಸಂಬಂಧಪಟ್ಟ ಹಾಗೆ ದೂರು ಹೋಗಿದೆ. ಈ ಹಿನ್ನೆಲೆಯಲ್ಲಿ ಹೈಕಮಾಂಡ್ ಈ ಪಟ್ಟಿಗೆ ತಡೆ ಕೊಡತ್ತೆ ಅಂತಕ್ಕಂಥ ಒಂದು ಚರ್ಚೆಗಳು ಕೂಡ ಶುರುವಾಗಿದೆ. ಇದ್ರ ಮಧ್ಯೆಯಲ್ಲಿ ಬಹಳ ಮುಖ್ಯವಾಗಿ ಈ ಪಟ್ಟಿಯಲ್ಲಿ ಗುರುಸ್ಕೊಂಡಿರ್ತಕ್ಕಂಥ ಏನು ಮೂರು ಜನ ಇದ್ದಾರೆ, ಇವರು ಪಾರ್ಟಿಯ ಮೂಲ ಕಾರ್ಯಕರ್ತರಲ್ಲ, ಪಾರ್ಟಿಯ ಮೂಲ ನಾಯಕರಲ್ಲ ಅಂತಕ್ಕಂಥ ಬಹಳ ಪ್ರಮುಖವಾಗಿರ್ತಕ್ಕಂಥ ವಿಚಾರ. ರಮೇಶ್ ಬಾಬು ಅವರು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕಾಂಗ್ರೆಸ್ ಬಂದು ಅದೇ ವಿಧಾನ ಪರಿಷತ್ ಕ್ಯಾಂಡಿಡೇಟ್ ಆಗಿದ್ರು, ಸೋತ್ರು. ಅವರು ಮಾಧ್ಯಮ ವಿಭಾಗದ ಮುಖ್ಯಸ್ಥ ಕೆಲಸ ಮಾಡ್ತಿದ್ದಾರೆ. ಅವರು ಪಾರ್ಟಿಯ ಮೂಲ ನಿವಾಸಿಗಳಲ್ಲ, ಮೂಲವಾಸಿಗಳಲ್ಲ ಅಂತಕ್ಕಂಥದ್ದು. ಇನ್ನೊಂದು ಬಹಳ ಮುಖ್ಯವಾಗಿ ಡಿ ಜೆ ಸಾಗರ್ ಇರಬಹುದು ಮತ್ತು ದಿನೇಶ್ ಅಮೀನ್ ಮಠ, ಇವರು ಕೂಡ ಪಕ್ಷದ ಸದಸ್ಯರಲ್ಲ. ಡಿ ಜೆ ಸಾಗರ್ ದಲಿತ ಚಳವಳಿಯಲ್ಲಿ ಬಹಳ ದೊಡ್ಡ ಮಟ್ಟ ಹೆಸರು ಗುರುತಿಸಿಕೊಂಡಿದ್ರು ಕೂಡ ಇವರು ಪಾರ್ಟಿಯ ಕಾರ್ಯಕರ್ತರಲ್ಲ, ಪಾರ್ಟಿಯ ಪರವಾಗಿರೋರು ಅಷ್ಟೇ. ಮತ್ತು ಇನ್ನೊಂದು ಅಮೀನ್ ಮಠ ಅವರು ಎರಡ್ ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯ ಅವರ ಕ್ಯಾಂಪಿಗೆ ಬಂದರು, ಅವರು ಕೂಡ ಪಾರ್ಟಿಯ ಸದಸ್ಯರಲ್ಲ. ಎಡಪಂಥೀಯ ಚಿಂತನೆ ಆಧಾರದ ಮೇಲೆ ಕಾಂಗ್ರೆಸ್ ಡಿಪೆಂಡ್ ಮಾಡುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಅವರು ಕೂಡ ಪಾರ್ಟಿ ವರ್ಕರ್ ಅಲ್ಲ, ಪಾರ್ಟಿಲಿ ಅವರು ಸುದೀರ್ಘವಾಗಿರ್ತಕ್ಕಂಥ ಕೆಲಸವನ್ನು ಮಾಡಿಲ್ಲ. ಅವರು ಮುಖ್ಯಮಂತ್ರಿಗಳ ಮಾಧ್ಯಮ ಕಾರ್ಯದರ್ಶಿಗಳಾಗಿದ್ರು. ಜೊತೆಗೆ ಆರತಿ ಕೃಷ್ಣ ಅವರು ಬೇಗಾನೆ ರಾಮಯ್ಯ ಅಂತಕ್ಕಂಥ ಅತ್ಯಂತ ಪ್ರಭಾವಿ ಮಾಜಿ ಸಚಿವರ ಮಗಳಾಗಿದ್ರು ಕೂಡ ಎರಡ್ ಸಾವಿರದ ಹದಿನಾಲ್ಕರ ನಂತರದಲ್ಲಿ ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ವೇಳೆಗೆ ಅವರು ಕಾಂಗ್ರೆಸ್ ಅಲ್ಲಿ ಸಕ್ರಿಯವಾಗಿ ದುಡಿಯುವಂತ ಪ್ರಯತ್ನ ಮಾಡಿದ್ರು. ಯು ಪಿ ಎ ಸರ್ಕಾರ ಸಂದರ್ಭದಲ್ಲಿ ಕೇಂದ್ರ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇದ್ರು, ಆಡಳಿತಾತ್ಮಕ ಕೆಲಸವನ್ನು ಮಾಡ್ತಿದ್ರು ಹೊರತು ಅವರು ಪಕ್ಷ ಸಂಘಟನೆ ಕೆಲಸ ಮಾಡ್ತಾ ಇರಲ್ಲ. ಹಾಗಾಗಿ ಈ ನಾಲ್ವರು ಕೂಡ ಪಾರ್ಟಿಯ ಸಂಘಟನೆಯಲ್ಲಿ ಸಕ್ರಿಯವಾಗಿ ಕೆಲಸ ಮಾಡಿರ್ತಕ್ಕಂಥ ಅನುಭವ ಇಲ್ಲ. ಇವರು ಪಕ್ಷದ ಮೂಲ ನಾಯಕರಲ್ಲ ಅಂತಕ್ಕಂಥ ಮಾತುಗಳು ಕೂಡ ಕೇಳಿಬಂದಿದೆ. ಈ ಸಂಬಂಧಪಟ್ಟಾಗ ಹೈಕಮಾಂಡ್ಗೆ ದೂರನ್ನು ಕೂಡ ಕೊಡಲಾಗಿದೆ. ಪಕ್ಷದಲ್ಲಿ ಬಹಳ ವರ್ಷಗಳ ಕಾಲ ಕೆಲಸ ಮಾಡಿರ್ತಕ್ಕಂಥ ಬೇರೆ ಬೇರೆ ವಿಭಾಗಗಳಲ್ಲಿ ಸಂಘಟನೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ನಾಯಕರಲ್ಲೂ ಕೂಡ ಆಕಾಂಕ್ಷಿಗಳಾಗಿದ್ರು. ಅವರಿಗೆ ಅವಕಾಶಗಳಿರುವಂತಹ ಕಾರಣಕ್ಕಾಗಿ ಯಾವುದೋ ನಾಯಕರ ಪ್ರಭಾವಕ್ಕೆ ಒಳಗಾಗಿ ಅವರ ಸುಪರ್ದಿಯಲ್ಲಿ ಆಗಿರ್ತಕ್ಕಂಥ ಈ ಪಟ್ಟಿ ಇದೆ, ಇದು ಸರಿಯಾದ ಪಟ್ಟಿ ಅಲ್ಲ, ಇದು ಎಲ್ಲೋ ಒಂದ್ ಕಡೆ ಕಾರ್ಯಕರ್ತರಿಗೆ ಬೇಸರ ಬೇಸರ ತಂದಿರ್ತಕ್ಕಂಥ ಒಂದು ಮಾತನ್ನು ಕೂಡ ಹೈಕಮಾಂಡ್ಗೆ ಹೇಳಲಾಗಿದೆ. ಹಾಗಾಗಿ ಇವ್ರು ಯಾರು ಕೂಡ ಪಕ್ಷದ ಅಧಿಕೃತವಾದಂತಹ ಸದಸ್ಯರೇ ಅಲ್ಲದೆ ಇರತಕ್ಕಂಥ ಹಿನ್ನೆಲೆಯಲ್ಲಿ ಇಂಥವ್ರಿಗೆ ಯಾಕೆ ಅವಕಾಶ ಕೊಡಬೇಕು ಅಂತಕ್ಕಂಥ ಪ್ರಶ್ನೆಯು ಕೂಡ ಮೂಡಿದೆ. ಹೀಗಾಗಿ ಪಕ್ಷದ ಮೂಲ ನಾಯಕರಲ್ಲದೆ ಇರತಕ್ಕಂಥ ನಂತರದಲ್ಲಿ ಪಾರ್ಟಿಗೆ ಬಂದಿರತಕ್ಕಂಥ ಇವರಿಗೆ ಅವಕಾಶ ಕೊಟ್ಟದ್ದು ಸರಿಯಲ್ಲ ಅಂತಕ್ಕಂಥ ಮಾತನ್ನ ಆಕಾಂಕ್ಷಿಗಳು ಹೇಳ್ತಾ ಇದ್ದಾರೆ. ಈ ಸಂಬಂಧಪಟ್ಟಾಗ ಹೈಕಮಾಂಡ್ ಈ ಪಟ್ಟಿಯನ್ನ ಶಿಫಾರಸ್ ಮಾಡಬೇಕು ಬೇಡ ಅನ್ನೋದ್ರ ಬಗ್ಗೆ ಒಂದು ಸ್ಪಷ್ಟವಾದ ಸಂದೇಶವನ್ನು ಇವತ್ತು ಕೊಡುತ್ತೆ ಅನ್ನುವಂತ ಮಾಹಿತಿಗಳಿದೆ. ಯಾಕೆಂತಂದ್ರೆ ಡಿ ಕೆ ಶಿವಕುಮಾರ್ ಇವತ್ತು ದೆಹಲಿಗೆ ಹೋಗಿದ್ದಾರೆ, ದೆಹಲಿಯಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡ್ತಾರೆ. ಈ ಸಂದರ್ಭದಲ್ಲಿ ಒಂದು ಸ್ಪಷ್ಟವಾದಂತ ಸಂದೇಶ ಸಿಗಬಹುದು ಅಂತಕ್ಕಂಥದ್ದು. ಆದರೆ ಈ ಪಟ್ಟಿ ಸಿದ್ಧಪಡಿಸುವ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಕೈ ಮೇಲಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಬಹುತೇಕ ಈ ಪಟ್ಟಿ ಅಂತಿಮ ಆಗಬಹುದು ಅಂತಕ್ಕಂಥ ಮಾತುಗಳು ಕೂಡ ಕೈಪಡಸಾಲೆಯಲ್ಲಿ ಇರ್ತಕ್ಕಂಥದ್ದು.
Yes, thank you Anand ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.